ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಉತ್ತರ ಕಾಂಡಕ್ಕೆ ಸ್ವಾಗತ. ಪ್ರಭು ಶ್ರೀರಾಮಚಂದ್ರನು ಅಯೋಧ್ಯೆಯಲ್ಲಿ ರಾಜ್ಯಭಾರ ಮಾಡುತ್ತಿರುವ ಸಂದರ್ಭದಲ್ಲಿ ಒಮ್ಮೆ ಸನಕ ಸನಂದನಾದಿಗಳು ಪ್ರಭುವಿನ ಬಳಿಗೆ ಬಂದು ಭಕ್ತಿ ಪ್ರೇಮದಿಂದ ತಲೆಬಾಗಿ ಅನೇಕ ರೀತಿಯಿಂದ ಅವನನ್ನು ಸ್ತುತಿಸಿ ತಾವು ಬಯಸಿದ ವರಗಳನ್ನು ಪಡೆದು ಬ್ರಹ್ಮಲೋಕಕ್ಕೆ ಹಿಂತಿರುಗಿ ಹೋಗುತ್ತಾರೆ. ಸನಕಾದಿಗಳು ಬ್ರಹ್ಮಲೋಕಕ್ಕೆ ಹೊರಟು ಹೋದ ಬಳಿಕ ಸೋದರರೆಲ್ಲರೂ ಶ್ರೀರಾಮಚಂದ್ರನಿಗೆ ಶಿರಸ ವಂದಿಸಿದರು. ಎಲ್ಲ ತಮ್ಮಂದಿರು ರಾಮನನ್ನು ಏನೋ ಕೇಳ ಬಯಸುವರು, ಆದರೆ ಸಂಕೋಚದಿಂದ ಕೇಳಲೊಲ್ಲರು. ಅದರಿಂದ ಅವರೆಲ್ಲರೂ ಹನುಮಂತನ ಕಡೆಗೆ ನೋಡುತ್ತಿರುವರು. ಎಲ್ಲ ಭ್ರಮೆಗಳನ್ನು ನಿವಾರಿಸುವಂತಹ ಪ್ರಭುವಿನ ಶ್ರೀಮುಖವಾಣಿಯನ್ನು ಕೇಳಬಯಸುತ್ತಾರೆ. ಅಂತರ್ಯಾಮಿಯಾದ ಪ್ರಭುವಿಗೆ ಅವರ ತಳಮಳ ತಿಳಿಯಿತು. ಹೀಗಿದ್ದರೂ ಹನುಮಂತ ಏನು ವಿಷಯ ಹೇಳು ಎಂದು ಕೇಳಿದನು. ಆಗ ಆಂಜನೇಯನು ಕೈಜೋಡಿಸಿ ಇಂತೆಂದನು: ದೀನದಯಾಳು ಭಗವಂತ, ಭರತಾದಿಗಳು ನೀನು ನಿನ್ನ ಬಳಿ ಕೇಳಬೇಕೆಂದಿದ್ದಾರೆ. ಆದರೆ ಅವರ ಮನಸ್ಸಿನಲ್ಲಿರುವ ಸಂಕೋಚದಿಂದ ಮಾತು ಹೊರಡದು. ಆಗ ಭಗವಂತನು ಹೇಳಿದನು, ಹನುಮ, ನಿನಗೆ ನನ್ನ ಸ್ವಭಾವ ತಿಳಿದೇ ಇದೆ. ನನಗೂ ಭರತನಿಗೂ ಏನಾದರೂ ಅಂತರವಿದೆಯೇ? ಯಾವ ಭೇದವೂ ಇಲ್ಲ. ಪ್ರಭುವಿನ ಮಾತು ಕೇಳಿ ಭರತನು ಅವನ ಪಾದಗಳನ್ನು ಅಪ್ಪಿಕೊಂಡು ನುಡಿದನು, ಸ್ವಾಮಿ, ಶರಣಾಗತರ ದುಃಖವನ್ನು ನಿವಾರಿಸುವವನೇ, ಕೇಳು. ಪ್ರಭು, ನನಗೆ ಯಾವ ಸಂದೇಹವೂ ಇಲ್ಲ. ಶೋಕ ಮೋಹಗಳು ಕನಸು ಮನಸ್ಸಿನಲ್ಲಿಯೂ ಇಲ್ಲ. ಓ ದಯಾನಿಧೆ, ಆನಂದ ಸ್ವರೂಪನೇ, ಇದು ಕೇವಲ ನಿಮ್ಮ ಕೃಪೆಯ ಫಲವಾಗಿದೆ. ಆದರೂ ಕೂಡ ಓ ದಯಾನಿಧೆ, ನಾನು ಸಾಹಸಗೈದು ಒಂದು ಬಿನ್ನಪವನ್ನು ತಮ್ಮ ಮುಂದಿರಿಸುತ್ತೇನೆ. ನಾನು ನಿನ್ನ ಸೇವಕನು, ನೀನು ಸೇವಕರಿಗೆ ಸುಖವನ್ನುಂಟು ಮಾಡುವವನು. ರಘುನಾಥ, ವೇದ ಪುರಾಣಗಳು ಸಂತರ ಮಹಿಮೆಯನ್ನು ಅನೇಕ ರೀತಿಯಿಂದ ಹೊಗಳಿವೆ. ನೀನೂ ಕೂಡ ತಮ್ಮ ಶ್ರೀಮುಖದಿಂದ ಅವರನ್ನು ಕೊಂಡಾಡಿದ್ದೀರಿ. ಅವರ ಮೇಲೆ ನಿನ್ನ ಪ್ರೇಮವು ಅಪಾರ. ಪ್ರಭು, ನಾನು ಅವರ ಲಕ್ಷಣಗಳನ್ನು ಕೇಳಬಯಸುತ್ತೇನೆ. ನೀನು ಕೃಪಾ ಸಿಂಧು, ಜ್ಞಾನ ಗುಣ ವಿಚಕ್ಷಣನು, ಶರಣಾಗತ ರಕ್ಷಕ, ಸಂತ ಅಸಂತರ ಭೇದಗಳನ್ನು ವಿಂಗಡಿಸಿ ನನಗೆ ತಿಳಿಸಿ ಹೇಳುವವನಾಗು. ಆಗ ಶ್ರೀರಾಮನು ಹೇಳುತ್ತಾನೆ, ಸೋದರರೇ, ಕೇಳಿ.
ಸಂತ ಸಜ್ಜನರ ಲಕ್ಷಣಗಳು ಅಸಂಖ್ಯವಾಗಿವೆ. ಅವು ವೇದ ಪುರಾಣಗಳಲ್ಲಿ ಪ್ರಸಿದ್ಧವಾಗಿವೆ. ಸಜ್ಜನರು ಚಂದನ ವೃಕ್ಷದಂತಿದ್ದರೆ ದುರ್ಜನರು ಕೊಡಲಿಯಂತಿದ್ದಾರೆ. ಕೊಡಲಿಯು ಚಂದನ ವೃಕ್ಷವನ್ನು ಕಡಿಯುತ್ತದೆ, ಅದರ ಸ್ವಭಾವವೇ ತುಂಡರಿಸುವುದು. ಆದರೆ ಚಂದನ ವೃಕ್ಷವು ತನ್ನನ್ನು ತುಂಡರಿಸಿದ ಕೊಡಲಿಗೂ ತನ್ನ ಸುವಾಸನೆಯನ್ನು ನೀಡುತ್ತದೆ. ಈ ಸ್ವಾಭಾವಿಕ ಗುಣದಿಂದಲೇ ಚಂದನವು ಎಲ್ಲರಿಗೂ ಪ್ರಿಯವಾಗಿದೆ. ಅದು ದೇವತೆಗಳ ಶಿರವೇರುತ್ತದೆ. ಆದರೆ ಪ್ರಿಯವಾದ ಕೊಡಲಿಯನ್ನು ಬೆಂಕಿಯಲ್ಲಿ ಹಾಕಿ ಬಾಯನ್ನು ಸುತ್ತಿಗೆಯಿಂದ ಬಡಿಯುತ್ತಾರೆ. ಸಂತರು ವಿಷಯ ಲಂಪಟರಲ್ಲ. ಅವರು ಶೀಲ ಸದ್ಗುಣಗಳ ಗಣಿ. ಇತರರ ದುಃಖಗಳನ್ನು ತನ್ನದೇ ದುಃಖವೆಂದು ತಿಳಿದು ಇತರರ ಸುಖದಿಂದ ತಾವು ಸುಖಿಗಳಾಗುತ್ತಾರೆ. ಅವರು ಎಲ್ಲದರಲ್ಲಿ, ಎಲ್ಲ ಕಡೆಗಳಲ್ಲಿ, ಎಲ್ಲ ಕಾಲದಲ್ಲಿ ಸಮತ್ವವುಳ್ಳವರು. ಅವರ ಮನಸ್ಸಿನಲ್ಲಿ ಶತ್ರುತ್ವವಿಲ್ಲ. ಅವರು ಅಭಿಮಾನರಹಿತರು, ವಿರಾಗಿಗಳು. ಅವರಲ್ಲಿ ಲೋಭ, ಕ್ರೋಧ, ಹರ್ಷ, ಭಯ ಇವುಗಳು ಲೇಷ ಮಾತ್ರವೂ ಇರುವುದಿಲ್ಲ. ಅವರ ಹೃದಯಗಳು ಕೋಮಲವು. ಅವರು ದೀನ ದುಃಖಿತರಲ್ಲಿ ದಯವುಳ್ಳವರು. ಮನೋವಾಕ್ಕಾಯಗಳಿಂದ ನನ್ನಲ್ಲಿ ನಿಷ್ಕಪಟವಾದ ಭಕ್ತಿಯುಳ್ಳವರು. ಅವರು ಸ್ವಯಂ ಅಭಿಮಾನರಹಿತರಾಗಿದ್ದು ಇತರರನ್ನು ಸನ್ಮಾನಿಸುವವರು. ಭರತ, ಇಂತಹ ಸಂತರು ನನಗೆ ಪ್ರಾಣ ಸಮಾನರು. ಅವರಲ್ಲಿ ಯಾವ ಬಯಕೆಯೂ ಇರುವುದಿಲ್ಲ. ಅವರು ನನ್ನ ನಾಮಪರಾಯಣರು. ಸಜ್ಜನರು ಶಾಂತಿ, ವೈರಾಗ್ಯ, ವಿನಯ, ಪ್ರಸನ್ನತೆ ಇವುಗಳ ಮನೆಯಾಗಿರುವರು. ಅವರಲ್ಲಿ ಶೀತಲತೆ, ಸರಳತೆ, ಮೈತ್ರಿ, ಬ್ರಾಹ್ಮಣ ಭಕ್ತಿ ಇರುತ್ತದೆ. ಇದೇ ಇದೇ ಧರ್ಮಕ್ಕೆ ಮೂಲವು. ಸೋದರ, ಈ ಲಕ್ಷಣಗಳುಳ್ಳವರನ್ನು ನಿಜವಾದ ಸಂತರೆಂದು ತಿಳಿಯಬೇಕು. ಅವರು ಶಮ, ದಮ, ನಿಯಮ, ನೀತಿ ಮಾರ್ಗದಿಂದ ಎಂದೂ ವಿಚಲಿತರಾಗುವುದಿಲ್ಲ. ಅವರೆಂದಿಗೂ ಕಠೋರವಾಗಿ ಮಾತನಾಡರು. ನಿಂದ ಸ್ತುತಿಯನ್ನು ಸಮಾನವಾಗಿ ಭಾವಿಸುವವರು. ನನ್ನ ಪಾದ ಪದ್ಮಗಳಲ್ಲಿ ಅನನ್ಯ ಪ್ರೇಮವುಳ್ಳವರು. ಸಜ್ಜನರು, ಗುಣಧಾಮರು, ಆನಂದ ಸ್ವರೂಪರು ಆದ ಅವರು ನನಗೆ ಪ್ರಾಣಪ್ರಿಯರು. ಇನ್ನು ದುರ್ಜನರ ಲಕ್ಷಣಗಳನ್ನು ಕೇಳಿರಿ. ಎಂದಿಗೂ ಮರೆತಾದರೂ ಅವರ ಸಾಂಗತ್ಯವನ್ನು ಮಾಡಬಾರದು. ಈ ರೀತಿಯಾಗಿ ಪ್ರಭುವು ಮೊದಲು ಸಜ್ಜನರ ಸಂತರ ಗುಣಗಳನ್ನು ಬಣ್ಣಿಸಿ ತದನಂತರ ದುರ್ಜನರ ಗುಣಗಳನ್ನು ಬಣ್ಣಿಸುತ್ತಿರುವನು. ಈ ಮೂಲಕ ಪ್ರತಿಯೊಬ್ಬರೂ ಎಚ್ಚರವಾಗಿರಬೇಕೆಂದು ಪ್ರಭುವು ಹೇಳುತ್ತಿರುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.